ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಎಂಬಂತೆ ಭಕ್ತನ ಕಷ್ಟಕ್ಕೆ ಕರಗುವ, ಶ್ರದ್ಧೆಗೆ ಒಲಿಯುವ ಪರಶಿವನ ಸಾಕ್ಷಾತ್ ರೂಪವೇ ಸದ್ಗುರು. ಅಂತಹ ಶಕ್ತಿ ಸ್ವರೂಪಿ ವಿಜಯನಗರ ಜಿಲ್ಲೆಯ ಕೊಟ್ಟೂರಿನ ಆರಾಧ್ಯ ದೈವ ಶ್ರೀ ಗುರು ಕೊಟ್ಟೂರೇಶ್ವರರು ಈಗ ಮುದ್ದೇಬಿಹಾಳ್ ಪಟ್ಟಣದಲ್ಲಿ ನೆಲೆ ನಿಲ್ಲಲು ಸಂಕಲ್ಪಿಸಿದ್ದಾರೆ.
ಭಕ್ತನ ಅಚಲ ವಿಶ್ವಾಸಕ್ಕೆ ಮೆಚ್ಚಿ ಸ್ವತಃ ದೈವವೇ ಮಲೆತು ಬರುವ ಈ ಪವಾಡ ಸದೃಶ ಕಾರ್ಯಕ್ಕೆ ಇದೀಗ ಮುಹೂರ್ತ ನಿಗದಿಯಾಗಿದೆ.
ಭಕ್ತನ ಅಚಲ ವಿಶ್ವಾಸಕ್ಕೆ ಮೆಚ್ಚಿ ಸ್ವತಃ ದೈವವೇ ಮುದ್ದೇಬಿಹಾಳಕ್ಕೆ ಬರುವ ಈ ಪವಾಡ ಸದೃಶ್ಯ ಕಾರ್ಯಕ್ಕೆ ಇದೀಗ ಮುಹೂರ್ತ ನಿಗದಿಯಾಗಿದೆ. ಭಕ್ತನ ಅಂತರಂಗದ ಮೊರೆಗೆ ಓಗೊಟ್ಟ ಗುರು. ಪಟ್ಟಣದ ನಿವೃತ್ತ ಶಿಕ್ಷಕರು ಹಾಗೂ ಪಂಚಾಂಗ ಪ್ರವೀಣರಾದ ಶ್ರೀ ಕೆಪಿ ಹಿರೇಮಠ್ ಮತ್ತು ಶ್ರೀಮತಿ ವಿಜಯಲಕ್ಷ್ಮಿ ಹಿರೇಮಠ ದಂಪತಿಗಳು ಕೊಟ್ಟೂರೇಶ್ವರನ ಅನನ್ಯ ಭಕ್ತರು.
ಭಕ್ತನ ಅಂತರಂಗದ ಮೊರೆಗೆ ಓಗೊಟ್ಟ ಗುರು.
ಪ್ರತಿ ಅಮಾವಾಸ್ಯೆಯಂದು ಕೊಟ್ಟೂರಿಗೆ ತೆರಳಿ ಗುರುವಿನ ಸೇವೆ ಮಾಡುವುದು ಇವರ ನಿತ್ಯ ನೇಮ. ಇವರ ಭಕ್ತಿಗೆ ಮಾರು ಹೋದ ಸದ್ಗುರು, ಇಷ್ಟು ಕಾಲ ನೀನು ನನ್ನ ಬಳಿ ಬಂದೆ, ಇನ್ನು ಮುಂದೆ ನಾನು ನಿನ್ನ ಊರಿಗೆ ಬರುತ್ತೇನೆ ಎಂಬಂತೆ ಪ್ರೇರಣೆಯನ್ನ ನೀಡಿದ್ದು ಈಗ ಇತಿಹಾಸವಾಗಲು ಹೊರಟಿದೆ.
ಭಕ್ತನ ಅಂತರಂಗದ ಮೊರೆಗೆ ಓಗೊಟ್ಟ ಗುರು.
ಭಕ್ತಿಗೆ ಮಾರುಹೋದ ಸದ್ಗುರು, ಇಷ್ಟು ಕಾಲ ನೀನ್ ನನ್ನ ಬಳಿ ಬಂದೆ, ಇನ್ನು ಮುಂದೆ ನಾನು ನಿನ್ನ ಊರಿಗೇ ಬರುತ್ತೇನೆ.
ಶ್ರೀ ಗುರು ಕೊಟ್ಟೂರೇಶ್ವರರು ನಮ್ಮ ಆರಾಧ್ಯ ದೈವ, ಆರಾಧ್ಯ ದೇವರು. ಲಕ್ಷ್ಮಿ ಅಂದರು ಅವರೇ, ಸರಸ್ವತಿ ಅಂದರು ಅವರೇ, ಶಿವ ಅಂದರು ಅವರೇ, ನಂದಿ ಅಂದರು ಅವರೇ. ನಾವು ಎಲ್ಲೇ ಯಾವುದೇ ದೇವಸ್ಥಾನಕ್ಕೆ ಹೋದರೂ ನಾವು ನಮಸ್ಕರಿಸೋದು ಅವನ ಹೆಸರಿಂದಾನೆ. ಅಷ್ಟು ನಮ್ಮಲ್ಲೇ ಅಳಕೊಂಡು ಅರೆದು ಕುಡಿದು ಬಿಟ್ಟಿರ್ತೀವಿ ಅವ್ರನ್ನ. ಆ ಒಂದು ಖುಷಿ ಆಗುತ್ತೆ ಅಂಥ ದೇವ್ರು ನಮ್ಗೆ ಸಿಕ್ಕಿದ್ದು ನಮ್ಮದು ಭೋಗ. ಆಮೇಲೆ ನಮ್ಗೆ ಈ ಕೆಲಸ ಮಾಡಿಸ್ಬೇಕು ಅಂಥೇಳಿ ಪ್ರತಿ ಅಮಾವಾಸ್ಯೆ ನಾವು ಕೊಟ್ಟೂರಿಗೆ ಹೋಗುವುದು ಪ್ರತೀತಿ ನಮ್ಮಲ್ಲಿ. ಒಂದು ಸಾರಿ ಹೀಗೆ ಇವರು ಸ್ಕೂಲೆಲ್ಲ ಮುಗಿಸ್ಕೊಂಡು 5 ಗಂಟೆಗೆ ನಾವು ಮುದ್ದೇಬಿಹಾಳ ಬಿಡಬೇಕು. 5 ಗಂಟೆಗೆ ಮುದ್ದೇಬಿಹಾಳ ಬಿಟ್ಟು ರಾತ್ರಿ 2, 2:30ಗೆ ಕೊಟ್ಟೂರು ಮುಟ್ಟಬೇಕು. ಆ ಟೈಮ್ದೊಳಗೆ ಒಂದು ಸಾರಿ ಬಸ್ಸಿಂದು ಭಾಳ ಅಸ್ತವ್ಯಸ್ತ ಆಗ್ಬಿಡ್ತು. ಇದ್ರೊಳಗೆ ರೀ, ಕೂಡ್ಲಿಗಿ ಒಳಗೆ ಸ್ವಲ್ಪ ಸುಸ್ತಾಗಿ ಸ್ವಲ್ಪ ಜಂಪ್ ಹೋಗಿದ್ದರು. ಅವಾಗ ಯಾವುದೋ ಒಂದು ಬಸ್ಸಿನ ಅವಶ್ಯಕ ಅನುಕೂಲತೆ ಕಮ್ಮಿ ಇತ್ತಲ್ಲಿ. ಕಮ್ಮಿ ಇದ್ದಾಗ ಇವ್ರು ಸ್ವಲ್ಪ ಜಂಪಿಗೆ ಹೋದಾಗ ಸ್ವಾಮಿ ಇವ್ರ ತಲೆ ಮೇಲೆ ಕೈ ಇಟ್ಟು ದೊಡ್ಡ ಬೆಳಕು ಬಂದದಲ್ಲಿ. ಬೆಳಕು ಬಂದು, ನಾನು ನಿನ್ನಲ್ಲಿ ನೀ ಎಲ್ಲಿರ್ತಿ ನಿನ್ನಲ್ಲಿ ನಾ ಬರ್ತೀನಿ, ಯಾಕೆ ನೀ ಇಷ್ಟು ಕಷ್ಟಪಡ್ತಿ ಅಂದ ತಕ್ಷಣ ಏನಪ್ಪ ಇದು ಬೆಳಕು ಅಂತ ತೆಗೆದಾಗ ಮುಂದೆ ಬಸ್ ನಿಂತೈತಿ ಕೊಟ್ಟೂರು ಕೊಟ್ಟೂರು ಅಂತೇಳಿ ಕೂಗ್ಕೊಂಡು ಡ್ರೈವರ್ ಇವ್ರನ್ನ ಇವ್ರ ಸಲುವಾಗಿನೇ ಕಾಯ್ತಾನ ಅನ್ನೋರ್ ಗತೆ ಕೂಗಿ ಇವ್ರನ್ನ ಕರೆದು ಬಸ್ ಹತ್ತಿಸ್ಕೊಂಡು ಕೊಟ್ಟೂರಿಗೆ ಹೋದ್ವಿ. ಕೊಟ್ಟೂರಲ್ಲೆಲ್ಲ ಸೇವೆ ಮಾಡಿದ್ವಿ.
ಸಂಕಲ್ಪ ಮೊದಲಿಂದನೂ ಇತ್ತು. ಈಗ 2000 ಇಸ್ವಿಯಿಂದ ಮುದ್ದೇಬಿಹಾಳದಿಂದ ಕೊಟ್ಟೂರಿಗೆ ಹೊಸಪೇಟೆಗೆ ಹೋಗ್ಬೇಕಾದ್ರೆ ರೋಡು ಸರಿ ಇದ್ದಿದ್ದಿಲ್ಲ. ಬಸ್ನೊಳಗೆ ಡಗ್ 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 ಅನ್ನುವಾಗ ನಾ ಗುರುವಿನ ಮೇಲೆ ಕೇಳಿದ್ದು ನಿಜ, ಏನಪ್ಪ ಇದು ರೋಡು ಹಿಂಗಾದ್ರೆ ಹೆಂಗೆ ಬರೋದು ಅಮಾವಾಸ್ಯೆಗೊಮ್ಮೆ, ಇಷ್ಟು ತ್ರಾಸ ಆಕ್ಕದ ಅಂದಿದ್ದು ಖರೆ. ಮುಂದೆ 6 ತಿಂಗಳೊಳಗೆ ಎಲ್ಲ ರೋಡಾಯ್ತು. ಮತ್ತು ಅವಾಗ ಆನಂದದಿಂದ ಹೋಗ್ತಿದ್ವಿ. ನಾವು ಸಣ್ಣ ಪುಟ್ಟ ಕಾರ್ಯಕ್ರಮ ಮಾಡೋ ಸಲುವಾಗಿ ಮೊಟ್ಟ ಮೊದಲು ಮಠ, ತೇರು, ಪಲ್ಲಕ್ಕಿ, ಸುತ್ತಲೂ ಕಂಪೌಂಡು ಮಾಡಿಕೊಂಡು ನಂತರ ನಮ್ಗೆ ಎಷ್ಟು ಸಾಧ್ಯ ಆಕತಿ ಉಳಿದ ಜಾಗದೊಳಗೆ ಸಮುದಾಯ ಭವನ ಅಂದ್ರೆ ಕಾರ್ಯಕ್ರಮ ಮಾಡೋದು, ಪ್ರಸಾದ ಮಾಡಲಿಕ್ಕೆ ಒಂದು ವ್ಯವಸ್ಥೆ ಮಾಡ್ಬೇಕಂತ ನನ್ನ ಇಚ್ಛೆ ಅದ. ಅವ ನಡೆಸ್ಕೊಡವ, ನಮ್ಮದೇನಿಲ್ಲ. ನಾವು ಕೊಡ್ತೀವಿ ಅಂದ್ರೆ ನಮ್ಮ ಕೈಯಾಗೂ ಏನಿಲ್ಲ, ಅವನ ಇಚ್ಛಾಶಕ್ತಿ ಇದು ಆಗಿಂದ. ಆಮೇಲೆ 2018ರೊಳಗೆ ನನಗೆ 2 ಸಲ ಪಿಸ್ತೂಲ್ ಆಪ್ರೇಷನ್ ಆತು. ಅದು ಯಾಕೆ ಆತು ಅಂತ ನನಗೆ ಈಗ ತಿಳಿಯಾಕತ್ತದ. ನಾ ಏನು 8 ವರ್ಷದಿಂದ ಮಾತು ಕೊಟ್ಟೀನಿ, ಅದು ತಪ್ಪಿದಕ್ಕೆ ನನಗೆ ಶಿಕ್ಷೆ ಕೊಟ್ಟ ನಾವು ನಿಜವಾಗಿ. ಮತ್ತು ಇಂಥ ಮನೆ ಆಗ್ಬೇಕಾದ್ರೆ ಈ ಮನಿನೂ ತೊಂದರೆ ಆಗಿತ್ತು. ಏನಂದ, ನನ್ನ ಮೂರ್ತಿ ಮಾಡಿ ಒಂದು ಫೋಟಿನ, ನೀ ಹೋಗಪ್ಪ, ನನ್ನ ಕರ್ಕೊಂಡು ಹೋಗು, ಕರ್ಕೊಂಡೋಗಿ ಒಂದು ರುದ್ರ ಮಾಡಿಸು, ಮಾಡಿಸಿ ಕರ್ಕೊಂಬ. ಬರೋ ಮುಂದೆ ಹಗರು ಬಂದ, ಹೋಗ್ಬೇಕಾದ್ರೆ ಒಂದು ಕ್ವಿಂಟಲ್ ವಜ್ಜೆ ಆಯ್ತು. ನಮ್ಮ ಮಗನ ಕೈ ಕೊಟ್ಟೆ ಸೋತು. ಏನು ಯಪ್ಪ ಎಷ್ಟು ವಜ್ಜೆ ಅದ? ಇಲ್ಲಪ್ಪ, ಅವೆಲ್ಲ ಇಲ್ಲಿ ಇರ್ತಕ್ಕಂಥ ಕರ್ಮಗಳನ್ನು ದುಷ್ಟ ಶಕ್ತಿಗಳನ್ನು ತಕ್ಕೊಂಡು ಅವ ಮತ್ತೊಬ್ಬರಿಗೆ ಹಿಂಗೆ ಮಾಡ್ತಾನಲ್ಲ ಅಂತೇಳಿ, ಹಿಂಗಾಗಿ ಅವನ ಹೊರತುಪಡಿಸಿ ನಾ ಯಾರನ್ನೂ ನಂಬಂಗಿಲ್ಲ, ಅವನೇ ಆರಾಧಕ.
ಸ್ವಪ್ನದಲ್ಲಿ ಮೂಡಿಬಂದ ದೈವ ಸಂಕಲ್ಪ. ಈ ದೇವಾಲಯ ನಿರ್ಮಾಣದ ಹಿಂದೆ ಒಂದು ರೋಮಾಂಚಕಾರಿ ಘಟನೆಯಿದೆ. ಆ ರಾತ್ರಿ ಶ್ರೀಗಳ ಸ್ವಪ್ನದಲ್ಲಿ ಪ್ರತ್ಯಕ್ಷರಾದ ಕೊಟ್ಟೂರೇಶ್ವರರು ಮುದ್ದೇಬಿಹಾಳದಲ್ಲಿ ದೇವಾಲಯ ನಿರ್ಮಾಣದ ಸಂಕಲ್ಪವನ್ನು ನೆನಪಿಸುವಂತೆ ಆದೇಶಿಸಿದರು.
ಸ್ವಪ್ನದಲ್ಲಿ ಮೂಡಿಬಂದ ದೈವ ಸಂಕಲ್ಪ. ಈ ದೇವಾಲಯದ ನಿರ್ಮಾಣದ ಹಿಂದೆ ಒಂದು ರೋಮಾಂಚಕಾರಿ ಘಟನೆ ಇದೆ. ಕುಂಟೋಜಿ ಭಾವೈಕ್ಯ ಮಠದ ಶ್ರೀ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳ ಪಟ್ಟಾಧಿಕಾರಕ್ಕೆ ಆಗಮಿಸಿದ್ದ ಹೂವಿನ ಹಡಗಲಿ ಶ್ರೀ ಗವಿಸಿದ್ದೇಶ್ವರ ಶಾಖಾ ಮಠದ ಶ್ರೀ ಡಾಕ್ಟರ್ ಹಿರಿ ಶಾಂತವೀರ ಮಹಾಸ್ವಾಮಿಗಳು ಹಿರೇಮಠವರ ಮನೆಯಲ್ಲಿ ವಾಸ್ತವ್ಯವನ್ನು ಹೂಡಿದ್ದರು. ಆ ರಾತ್ರಿ ಶ್ರೀಗಳ ಸ್ವಪ್ನದಲ್ಲಿ ಪ್ರತ್ಯಕ್ಷರಾದ ಕೊಟ್ಟೂರೇಶ್ವರರು ಮುದ್ದೇಬಿಹಾಳದಲ್ಲಿ ದೇವಾಲಯ ನಿರ್ಮಾಣದ ಸಂಕಲ್ಪವನ್ನ ನೆನಪಿಸುವಂತೆ ಆದೇಶಿಸಿದರು. ಈ ದೈವಿ ಸಂದೇಶದ ಬೆನ್ನಲ್ಲೇ ಹಿರೇಮಠ ದಂಪತಿಗಳು ತಮ್ಮ ಸ್ವಂತ ನಿವೇಶನದಲ್ಲಿ ಭವ್ಯ ಶಿಲಾಮಠ ನಿರ್ಮಿಸಲು ಸಂಕಲ್ಪವನ್ನ ತೊಟ್ಟಿದ್ದಾರೆ. ಶಿವನ ಅಪ್ಪಣೆ ಇಲ್ಲದೆ ಹುಲ್ಲು ಕಡ್ಡಿಯೂ ಅಲುಗಾಡದು. ಈ ದೇವಾಲಯ ನಿರ್ಮಾಣವು ಕೆಪಿ ಹಿರೇಮಠ ದಂಪತಿಗಳ ಪುಣ್ಯದ ಫಲ ಹಾಗೂ ಮುದ್ದೇಬಿಹಾಳ ಭಕ್ತರ ಸೌಭಾಗ್ಯವೂ ಆಗಿದೆ.
ಅಲ್ಲಿ ಒಬ್ಬರು ಅರ್ಚಕರು ರೇಣುಕಯ್ಯ ಅಂಥೇಳಿ, ಅವರು ರೇಣುಕಯ್ಯ ಹಿರೇಮಠ ಅಂಥೇಳಿ, ಇಷ್ಟೆಲ್ಲ ವ್ಯವಸ್ಥೆ ಮಾಡ್ತೀರಮ್ಮ, ಅವಾಗ ಎಷ್ಟು ಸಲ ನಿಮ್ಗೆ ಹೇಳ್ಬೇಕು, ನಿಮ್ಮ ಕಡೆ ಬರ್ತೀನಿ ಕರ್ಕೋರಿ, ನಿಮ್ಮ ಕಡೆ ಬರ್ತೀನಿ ಕರ್ಕೋರಿ ಅಂತಾನ. ಸ್ವಾಮಿ ಕರೆಸ್ಕೋರಿ, ನಿಮ್ಮ ಕಡೆ ಅನುಕೂಲ ಆಗ್ತದ, ನಿಮ್ಮ ಮಂದಿಗೆ ಎಲ್ಲ ನಿಮ್ಮ ತಾಲೂಕು ಜಿಲ್ಲಾ ಎಲ್ಲ ಬೆಳೀತದ ಅಂದಾಗ ಬುದ್ಧಿ ನೋಡೋಣ, ನಮಗೂ ಶಕ್ತಿ ಬೇಕಲ್ಲ, ನೋಡು ಅದು ಎಲ್ಲದಕ್ಕೂ ನಮ್ಗೆ ಸಹಕಾರ ಕೊಟ್ರು ಅಂದ್ರೆ ನಾವು ಮಾಡ್ತೀವಿ ಅಂತ ಒಪ್ಕೊಂಡೇವಿ. ಒಪ್ಕೊಂಡಾಗ ಒಂದು 4-5 ವರ್ಷ ಗವಿಸಿದ್ದೇಶ್ವರ ಅಜ್ಜಾರ ಮಠದಾಗ ನಾವು ವಾಸ್ತವ್ಯ ಇದ್ವಲ್ಲ, ಅವ್ರು ಒಂದು ಸರಿ ಇಲ್ಲಿ ಚನ್ನವೀರ ದೇವರ ಪಟ್ಟಾಧಿಕಾರಕ್ಕೆ ಬಂದಿದ್ದರು. ಪಟ್ಟಾಧಿಕಾರಕ್ಕೆ ಬಂದಾಗ ನಾನು ನಿಮ್ಮ ಮನೆಯೊಳಗೆ ವಾಸ್ತವ್ಯ ಇದ್ದು ಬೆಳಿಗ್ಗೆ ಪ್ರಸಾದ ಮುಗಿಸ್ಕೊಂಡು ಹೋಗ್ತೀವಿ ಅಂತ ಫೋನ್ ಮಾಡಿದ್ರು. ಆಯ್ತು ಬರ್ರಿ ಬುದ್ಧಿ ಅಂತೇಳಿ ಎಲ್ಲ ವ್ಯವಸ್ಥೆ ಮಾಡಿದೇವ್ರಿ. ಅವತ್ತು ಬೆಳಿಗ್ಗೆ 8 ಗಂಟೆ ಆದರೂ ಅಜ್ಜಾರು ಕೆಳಗೆ ಬರಾಕ್ತಾ ಇರಲಿಲ್ಲ. ಅದಕ್ಕೆ 8 ಗಂಟೆಗೆ ಸ್ನಾನ ಅದು ಮಾಡಿದ್ರು. ಬುದ್ಧಿ ಭಾಳ ಹೊತ್ತಾಯ್ತಲ್ರಿ, ಯಾಕೆ ನಿದ್ದೆ ಸರಿ ಆಗಲಿಲ್ಲ, ನಾನು ಹೊಸ ಜಾಗ ನಿಮ್ಗೆ. ಇಲ್ಲಮ್ಮ, ನಿಮ್ಮ ಸ್ವಾಮಿ ನನಗೆ ಬಿಡಾಕತ್ತಿಲ್ಲ, ಸಂಭಾಷಣೆ ನಡೆಸ್ಬಿಟ್ಟಾರ ನನ್ನ ಜೊತೆ, ಹಿಂಗಾಗಿ ನಾನು ಅವ್ರದ್ದೆಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟು ಬರ್ಬೇಕಾದ್ರೆ ತಡ ಆಯಿತು ಅಂತ ಅಷ್ಟೇ ಮುಕ್ತವಾಗಿ ಹೇಳಿ ದೇವ್ರ ಮನೆಗೆ ಹೋದ್ರು ಅವ್ರು. ದೇವ್ರ ಮನೆಗೆ ಹೋಗಿ ಮತ್ತೆ ಇವ್ರಿಗೆಲ್ಲ ಅಭಿಷೇಕ ಅದು ರುದ್ರಾಭಿಷೇಕ ಅದೆಲ್ಲ ಮಾಡಿಕೊಂಡ್ರು. ಮಾಡಿಕೊಂಡು ಇವ್ರನ್ನ ಒಳಗೆ ಕರೆದ್ರು. ಅಪ್ಪಾಜಿ ನೀವು ಒಂದು ಸ್ವಲ್ಪ ಇಲ್ಲಿ ಬರ್ರಿ ಒಳಗೆ ಅಂತೇಳಿ ಮತ್ತೆ ದೇವ್ರ ಮನೆಯೊಳಗೆ ಅವ್ರ ಜೋಡಿನ ಕುಂದ್ರಿಸ್ಕೊಂಡ್ರು. ನೀವೇನೋ ಸಂಕಲ್ಪ ಮಾಡ್ಕೊಂಡಿರಿ, ಸ್ವಾಮಿಗೆ ಅದು ಆಸೆ ಆಗ್ಯದ, ನೀವು ನಡೆಸ್ಕೊಡ್ಬೇಕು ಅಂತ ಅನ್ನೋಣ. ಇವ್ರಿಗೆ ತಿಳ್ಕೊಂಡ್ಬಿಟ್ರು. ಹೌದ್ರಿ ಬುದ್ಧಿ, ನಾ ಸಂಕಲ್ಪ ಮಾಡಿದ್ದು ಖರೆ ಅದ, 5-6 ವರ್ಷ ಆಗ್ಯದ ನಾ ಸಂಕಲ್ಪ ಮಾಡಿ, ಆದ್ರೆ ನನಗೆ ಶಕ್ತಿ ನನ್ನ ಹತ್ರ ಐತೆ ಇಲ್ಲ ಅಂತ ಭಯಪಟ್ಟು ನಾನು ಹಿಂದಕ್ಕೆ ಸರ್ದೀನಿ. ಏನಿಲ್ಲ, ಅವ ಮಾಡಿಸ್ಕೊಳಕ್ಕೆ ತಯಾರದಾನ, ನೀವು ಮಾಡಕ್ಕೆ ತಯಾರಾಗ, ಅವ ಹೆಂಗೆ ಮಾಡಿಸ್ಕೋತಾನ ಮಾಡಿಸ್ಕೋತಾನ ಅಂತ ನೀ ಸಂಕಲ್ಪ ಮಾಡಿಬಿಡು ಅಂದ್ರು. ಆಯ್ತು ರೀ ಬುದ್ಧಿ ಅನ್ನೋ, ನಿಮ್ಮ ಎಲ್ಲೆಲ್ಲಿ ಜಾಗ ಅದಾವ ನನಗೆ ತೋರಿಸ್ಬೇಕು, ನಾ ಅದನ್ನ ಜಾಗ ಒಂದು ಸೀಮಿತ ಮಾಡಿ ಹೋಗ್ತೀನಿ. ಆಯ್ತು ರೀ ಬುದ್ಧಿ ಅಂತೇಳಿ ನಮ್ಮ ಎಲ್ಲೆಲ್ಲಿ ಅದಾವು ಸೈಟ್ಗಳನ್ನೆಲ್ಲ ತೋರಿಸಿದ್ವಿ. ತೋರಿಸಿ ಇಲ್ಲಿ ಒಂದೆರಡು ಸೈಟ್ ಅದಾವೆ ರೀ ಬುದ್ಧಿ, CBSE ಹತ್ತಿಂದ ಒಂದು 100 ಮೀಟ್ರ್ ದೂರ ಅದ ರೀ ಅದು. ಅದು ರೋಡಿಗೆ ಹತ್ತಿ ಅದ. ಅಲ್ಲೇ ತೋರಿಸಿದ್ವಿ. ಅಲ್ಲಿ ದೊಡ್ಡ ಹುತ್ತದ ರೀ, ಅದು ಹುತ್ತ ಒಂದು 20 ವರ್ಷ ಇಡೀ ಮಂದಿಯೆಲ್ಲ ಅಲ್ಲಿ ಪೂಜಾ ಪುನಸ್ಕಾರ ಸ್ಟಾರ್ಟ್ ಅದಾವ, ಪ್ರತಿ ಅಮಾವಾಸ್ಯೆನೂ ಅಲ್ಲಿ ನಡ್ಕೋತಾರ ಅಲ್ಲಿ. ಹಂಗಂದಾಗ ಅವ್ರು ಹೋಗಿ ಸೀದಾ ಅಲ್ಲೇ ಇದಕ್ಕೆ ನಿಂತರು, ಹುತ್ತಿನ ಮುಂದೆ ನಿಂತು ಇಲ್ಲೇ ಗರ್ಭಗುಡಿ ಆಗಬೇಕು, ಸ್ವಾಮಿ ಇಲ್ಲಿ ಕುಂದಿರ್ತಾನ. ಆಯ್ತು ರೀ ಬುದ್ಧಿ, ಇದ್ರೊಳಗೆ 2 ಸೈಟ್ ಅದಾವು, ಮತ್ತು ನಾವು ನೋಡ್ರಿ ನರ್ಮನುಷ್ಯರ, ಮತ್ತು ಆಸೆ ನಮ್ಮಲ್ಲಿ ಬಿಡುದಿಲ್ಲ ಅದು. ಅದಕ್ಕೆ 2 ಸೈಟ್ ಅದಾವ್ರಿ ಬುದ್ಧಿ, ಇದ್ರೊಳಗೆ ಒಂದು ಸೈಟ್ ಮಾರಾಟ ಮಾಡಿ ಸ್ವಾಮಿಗೆ ರೊಕ್ಕ ಹಾಕಿ ನಾವು ದೇವಸ್ಥಾನ ನಿರ್ಮಾಣ ಮಾಡ್ತೀವಿ. ಆ ಟೈಮ್ದಾಗ ಆಯ್ತಮ್ಮ ಒಂದೇ ಸಾಕು ನಮ್ಗೆ, ಒಂದೇ ಕೊಟ್ಬಿಡು ಅಂದ್ರು. ಅಂದು ಹಿಂದಾಗಡೆ ಮತ್ತೆ ಅವರು ಊರಿಗೆ ಹೋದ್ಮ್ಯಾಗ ಏನು ವಿಚಾರ ಮಾಡ್ಯಾರ, ಮತ್ತೆ ಹೊಳ್ಳಿ ವಿಜಯಮ್ಮ ಅಂತ ಫೋನ್ ಮಾಡಿದ್ರು. ಹೇಳ್ರಿ ಬುದ್ಧಿ. ಇಲ್ಲ ಅದು ಸೈಟ್ ನೀವು ಒಂದೇ ಕೊಡ್ತೀನಿ ಅಂದೆಲ್ಲ, ಒಂದೇ ಬೇಡ ನಮ್ಗೆ ಎರಡೂ ಬೇಕು ಅಂದ್ರೆ. ಆಯ್ತು ರೀ ಬುದ್ಧಿ, ಎರಡು ಕೊಟ್ಟೋಣ ತಗೋರಿ, ಮಾಡೋಣ ಅಂತ. ಮತ್ತು ಮ್ಯಾಗಿನ ದುಡ್ಡು ಏನು ಮಾಡ್ತೀರಿ ನೋಡೋಣ್ರಿ ಬುದ್ಧಿ, ಅವ ದಾರಿ ತೋರಿಸಿದ್ರೆ ಹೆಂಗೆ ಮಾಡ್ತಾನ ಮಗ ಸೊಸಿ ಎಲ್ಲರೂ ಗಟ್ಟಿಯಾಗ್ಯಾರ, ನೀವು ಮಾಡ್ರಿ, ನಾವು ಹಿಂದೆ ಅದೀವಿ, ಏನು ಬಂದರೂ ನಾವು ಅದನ್ನು ಬರ್ಸಕ್ಕೆ ತಯಾರದೀವಿ, ನಾವೇನೇ ಕಷ್ಟ ಆಗಲಿ ನಾವು ನಿಮ್ಗೆ ಕೊಡಕ್ಕೆ ರೆಡಿ ಅದೀವಿ, ನೀವು ಸಂಕಲ್ಪ ಮಾಡ್ಕೊಂಡು ಬಿಡ್ರಿ ಅಂತ ಎಲ್ಲ ಮಕ್ಕಳು ಸೊಸೆಯರು ಎಲ್ಲರದು ನಮ್ಗೆ ಧೈರ್ಯ ಕೊಟ್ಟಾಗ ಹೆಣ್ಮಕ್ಳು ಅಳಿಯಗಳು ಸಹಿತ ಧೈರ್ಯ ಕೊಟ್ಟಾರ್ರಿ ಇದ್ರೊಳಗೆ. ನಾವು ಅದೀವಿ ನಿಮ್ಮ ಹಿಂದೆ, ನೀವು ಮಾಡಿರಿ ಅಂತಂದಾಗ ಒಂದು ಸ್ವಲ್ಪ ನಮಗೂ ಧೈರ್ಯ ಬಂತು. ಆಯ್ತು ರೀ ಬುದ್ಧಿ ಅಂತೇಳಿ ಅವ್ರಿಗೆ ಬರೇ ಆಯ್ತು ರೀ ಬುದ್ಧಿ ನಾವು ಸಂಕಲ್ಪ ಮಾಡಿಬಿಟ್ಟಿವಿ ಅಂದಿದ್ದೇ ಕರೆ ರೀ. ತಾವೇ ಶಿಲ್ಪಿಗಳನ್ನು ಕರೆಸಿ ಮತ್ತು ಆ ಊರಿನ ಒಂದು 10-11 ಮಂದಿ ದೈವ ಕೊಟ್ಟು ಶಿಲ್ಪಿ ಕೊಟ್ಟು ಮುದ್ದೇಬಿಹಾಳಕ್ಕೆ ಕಳ್ಸಿದ್ರು. ಮುದ್ದೇಬಿಹಾಳಕ್ಕೆ ಕಳಿಸಿ ಅವ್ರ ಅಜ್ಜಾರು ಆಲ್ರೆಡಿ ಅಲ್ಲಿ ಇಷ್ಟು ಇಷ್ಟಕ್ಕೆ ಮುಗಿಸ್ಬೇಕಂತೇಳಿ ದೈವಕ್ಕೆ ಹೇಳಿ ಕಳ್ಸಿದ್ರಂತೆ. ಈಗ ಇವ್ರಿಗೆ ಇದನ್ನ ಇಷ್ಟ ಮಾಡ್ತಾರಪ್ಪ ಇವರು ದೇವಸ್ಥಾನ ಅಂದ್ರೆ ದೇವಸ್ಥಾನ ಕಟ್ಟಿದವ್ರು ಗೋಪುರ ಕಟ್ಟಕ್ಕೆ ಬರಂಗಿಲ್ಲ, ಅದಕ್ಕೆ ಈ ದೇವಸ್ಥಾನದ್ದು 35,25,000 ರೂಪಾಯಿ ಮುಗಿಸ್ಬಿಟ್ರಿ ಅವ್ರು.
ಹೌದು.
ಮುಗಿಸೇ ಕಳಿಸಿದ್ರು. ಅವನಿಗೆ ಏನು ಮಾಡಬೇಕು ಅವ್ನಿಗೆ ಸನ್ಮಾನ ಮಾಡಿ ಅವಾಗ ಮತ್ತೆ 2.5 ಲಕ್ಷ ರೂಪಾಯಿ ಎಲ್ಲ ದೈದವ್ರು ಕರ್ಕೊಂಡು ಹೋಗಿ ಅಲ್ಲೇ ಕೊಪ್ಪಳ ಒಳಗನೆ ಗವಿಸಿದ್ದೇಶ್ವರ ಸಮಕ್ಷಮದೊಳಗನೆ 2.5 ಲಕ್ಷ ರೂಪಾಯಿ ಅವ್ನಿಗೆ ಅಡ್ವಾನ್ಸ್ ಕೊಟ್ಟಿದ್ರು. ಕೊಟ್ಟ ಮ್ಯಾಗ ಮತ್ತು ದೊಡ್ಡ ಬಳ್ಳಾಪುರ ಕಲ್ಲು 2 ಲೋಡ್ ಈಗ ದೊಡ್ಡ ಬಳ್ಳಾಪುರ ಕಲ್ಲು ಬಂದು ಮಠದ ಜಾಗದಾಗ ಅದಾವ್ರಿ. ಅದಕ್ಕೆ ಮತ್ತೊಂದು 4,70,000 ರೂಪಾಯಿ ಕೊಟ್ವಿ. ಅದನ್ನು ಅವರ ಸಮಕ್ಷಮದೊಳಗೆ ಅಜ್ಜರ ಸಮಕ್ಷಮದೊಳಗೆ ಈಗ ಇಷ್ಟೆಲ್ಲ ಇದು ಮುಗ್ದೈತ್ರಿ. ಇನ್ನು ಮುಂದೆ ಗೋಪುರದ್ದು ಒಂದು ಮಾಡ್ಬೇಕಲ್ಲ, ಅದಕ್ಕೆ ಗೋಪುರದ್ದು ಒಂದು 20-25 ಲಕ್ಷದ ಮ್ಯಾಗ ಇಟ್ಕೊರ್ರಮ್ಮ, ಅದಕ್ಕೂ ಅಷ್ಟು ಹೋಗುತ್ತೆ ಅಂದಾರ. ಅದೆಲ್ಲ ಹೆಂಗೆ ಮಾಡ್ತಾನ ಸ್ವಾಮಿದು ಇಚ್ಛೆ ಹೆಂಗೆ ನಡೀತದ, ನೀವೆಲ್ಲ ಹೆಂಗೆ ನಡೆಸ್ತೀರಿ ಹಂಗೆ ನಡೆಯೋದು ಮಾಡೋಣ.
ಪಲ್ಲಕ್ಕಿ ಆಗಿರ್ಬೋದು, ತೇರಾಗಿರ್ಬೋದು, ಎಲ್ಲ.
ಈಗ ತೇರಾಗಿರ್ಬೋದು ಪಲ್ಲಕ್ಕಿ ಆಗಿರ್ಬೋದು ಎಲ್ಲ ಸೇರಿ ನಿಮ್ಗೆ 70ರ ಮ್ಯಾಗನ ಹೋಗುತ್ತಂತಾರೆ ರೀ ಅವರು. ತೇರು ಪಲ್ಲಕ್ಕಿ ಒಳಗೆ ಉತ್ಸವ ಮೂರ್ತಿಗಳು ಮತ್ತು ಕ್ರಿಯಾ ಉತ್ಸವ ಮೂರ್ತಿ ಬೇರೆ, ಗರ್ಭಗುಡಿ ಮೂರ್ತಿ ಬೇರೆ, ಅವು ಎಲ್ಲ ಸೇರಿದ್ರೆ ನಿಮ್ಗೆ 1 ಕೋಟಿ ತನಕ ನೀವು ಲೆಕ್ಕ ಇಟ್ಕೊಳ್ರಮ್ಮ.
ಗರ್ಭಗುಡಿ ಮೂರ್ತಿ ಬೇರೆ, ಉತ್ಸವ ಮೂರ್ತಿ ಬೇರೆ.
1 ಕೋಟಿ ತನಕ ಆಗಲಿ, ನಿಮ್ಗೆ ಸ್ವಾಮಿ ಎಷ್ಟು ಶಕ್ತಿ ಕೊಡ್ತಾನೆ ಮಾಡಿರಿ, ಅವ ಏನು ಮಾಡ್ಕೋತಾನ ಮಾಡ್ಕೊಳ್ಳಿ, ಅವ ಯಾರ್ಯಾರ ಹೊಟ್ಟೆಗೆ ಹೆಂಗೆ ಹೆಂಗೆ ಹೋಗಿ ಮಾಡ್ತಾನ ಆ ಕೆಲಸ ಅವ ಮಾಡಿಸ್ಕೊತಾನ.
ಸಾಕ್ಷಾತ್ ಭಗವಂತನೇ ಬರ್ತಾನಪ್ಪ ಅಂದ್ರೆ ಯಾಕೆ ಬಿಡ್ಬೇಕಂತ ಮಾಡ್ಬೇಕು.
ಯಾಕೆ ಬಿಡ್ತೀರಿ, ಮಾಡೋಣ. ಏನು ಎಷ್ಟು ನಿಮ್ದು ಶಕ್ತಿ ಐತಿ, ಎಷ್ಟು ನಿಮ್ಗೆ ಧೈರ್ಯ ಐತಿ ಅಷ್ಟು ಮಾಡ್ಕೊತ ಹೋಗ್ರಿ. ನಾವು ಅದಕ್ಕೆ ಬದ್ಧ ಅದೀವಿ ರೀ ಬುದ್ಧಿ. ನಾವು ಏನು ಬಂದ್ರೂ ನಿಮ್ಮ ಸರ್ ಆಸೆ ಏನೈತ್ರಿ, ಇದನ್ನ ಮನಿನೇ ಕೊಟ್ಟು ಅವನಿಗೆ 1 ಕೋಟಿ ರೂಪಾಯಿ ಕೊಟ್ಬಿಟ್ರೆ ಆಯಿತು, ಉಳ್ದಿದ್ರ ನನಗೆ ಎಷ್ಟು ರೊಕ್ಕ ಉಳಿತದ ಅದ್ರಾಗ ನಾ ಒಂದು ಬೆಡ್ರೂಮಿನ ಮನೆ ಕಟ್ಕೊಂಡು ನಾನು ಇರ್ಬೇಕು ಅನ್ನೋದೇ ಭಾಳ ಇತ್ತು ರೀ. ಅದು ಮಾರಾಟಕ್ಕೂ ಕೂಡ ಹಚ್ಚಿಬಿಟ್ಟಿದ್ವಿ ನಾವು ಇದನ್ನ ಮನಿನ, ಅವನಿಗೆ ಸಮರ್ಪಣೆ ಮಾಡಿದ್ವಿ. ಮತ್ತು ಅಜ್ಜಾರೇ ಅವ್ನು ನಾವು ಹೇಳೇ ಇಲ್ರಿ ಅವ್ರಿಗೆ,
ಅವ್ರ ವಿಷಯ ಗೊತ್ತಾಯ್ತು.
ಮತ್ತೆ ವಿಷಯ ಗೊತ್ತಾಗ್ಯದ ಹಿಂಗೆ ಮಾಡಾಕತ್ತೀರಂತ ನಿಮ್ಮ ನೆರಳು ಕಸ್ಕೊಂಡು ಅವ ಹೆಂಗೆ ನೆರಳು ಮಾಡ್ಕೋತಾನ, ಅದು ಹೋಗಂಗಿಲ್ಲ, ಅವಂದು ಅವನಿಗೆ ಇರಲಿ, ನೀವು ಏನು ಮಾಡ್ತೀರಿ ನೀವು ಬೇರೆನ ಮಾಡಿರಿ, ಆಯ್ತು ರೀ ಬುದ್ಧಿ, ನಾವು ಮತ್ತೇನು ವಿಚಾರ ಮಾಡ್ತೀವಿ ಅಂಥೇಳಿ ಇದನ್ನೆಲ್ಲ ಸಂಕಲ್ಪ ಮಾಡಿ ಸ್ವಾಮಿಗೆ ಅರ್ಪಣೆ ಮಾಡೀವಿ.
ಹ್ಮ್ ಹ್ಮ್
ಆ ಜಾಗ 8 ಮಂದಿ ಕೊಟ್ಟಿವಿ.
ಸರ್, ಸೈಜ್ ಏನು ಸರ್ ಅದು?
60 80 ಐತ್ರಿ 2 ಪ್ಲಾಟ್.
ಒಂದು ಎಲ್ಲಿ ಬರ್ತೈತೆ ಅದು?
ಅದು ಬಿದರಕುಂದಿ ರೋಡ್ ಹೆತ್ತೆ ಐತ್ರಿ, VC ಹೈಸ್ಕೂಲ್ನಿಂದ ಏನು ರೋಡ್ ಬಿದರಕುಂದಿ ಹೊಕ್ಕದ್ರಿ, ಹತ್ತಿ ಅದ ರೀ, 4 ಕಡೆ ರೋಡ್ ಅದು.
80 60 ಸರ್, ಎರಡು ಪ್ಲಾಟ್ ಸೇರಿ.
80 2 ಪ್ಲಾಟ್ ಸೇರಿ 80 60 4 ಕಡೆ ರೋಡ್.
ಹಾಂ, ಎಷ್ಟನೇ ಇಸ್ವಿಗೆ ಸರ್ ತೊಗೊಂಡಿರ್ತಾವ ತಾವು?
ಅವಾಗ 1996 ಅವಾಗ 3 ಲಕ್ಷ ಕೊಡ್ತೀವಿ, 3 ಎರಡು ಸೇರಿ.
96ರಾಗ ಎಷ್ಟು ಕೊಟ್ಟು ತೊಗೊಂಡ್ರಿ ಸರ್? 3 ಲಕ್ಷ, ಎರಡು ಸೇರಿ. ಹಾಂ, ಆಮೇಲೆ ಈಗ ಅಲ್ಲಿ ಶ್ರೀಮಠ ಮಾಡಕ್ಕೆ ಸಂಕಲ್ಪ ಸರ್ ಯಾವ ಥರ ಆಯಿತು, ಏನು ಅದ್ರ ಬಗ್ಗೆ ನೇರವಾಗಿ ವಿಷಯ.
ಯಾವ ಯಾವ ನಾನು ಹೇಳ್ತೇನೆ, ಶ್ರೀಮಠ ಮಾಡಲಿಕ್ಕೆ ಏನು ಕಾರಣ ಅಂದ್ರೆ ನನಗೆ ಸ್ವಲ್ಪ ಪ್ರತಿ ಅಮಾವಾಸ್ಯೆಗೆ ಹೋಗಲಿಕ್ಕೆ ಸ್ವಲ್ಪ ನನಗೂ ಜರ ಇದು ಆಗಾಕತ್ತಿ, ದೂರ ದಾರಿ ಹಿಂಗೆ.
ದೂರ ದಾರಿ ಇರುತ್ತೆ.
ಮತ್ತು ನೀನೇ ಇಲ್ಲೇ ಮಾಡಿದ್ರೆ ಹೆಂಗೆ ಆತಪ್ಪ ಅಂದ ಕೂಡಲೇ ಮತ್ತು ಇವೆಲ್ಲ ಚಾಲೂ ಆದವು ರೀ. ಅವಾಗ ಏನಾಯ್ತು ನನಗೆ, ಅರ್ಚಕರು ಮತ್ತೊಮ್ಮೆ ಆದಾಗ ಅದನ್ನ ಅಂದರು, ಅಲ್ರಿ ಮಾಸ್ಟ್ರ ನೀವು ಜಾತ್ರೆಗೆ ಟ್ರ್ಯಾಕ್ಸ್ ಮಾಡ್ಕೊಂಡು ಯಾರ್ಯಾರು ಕರ್ಕೊಂಬರ್ತೀರಿ, ಅಲ್ಲೇ ಒಂದು ಯಾಕೆ ಮಾಡ್ಕೋಬ ಅದು ಮತ್ತೊಟ್ಟು ನನಗೆ ತಲೆಯಾಗ ಕಡೆಕತ್ತಿ. ಆ್ಯಕ್ಚುಲಿ ಸಂಕಲ್ಪ ಮಾಡಿದ್ದು 8 ವರ್ಷ, ಧೈರ್ಯ ಇಲ್ಲದಕ್ಕೆ 8 ವರ್ಷ ಬಿಟ್ಟಿದ್ದು ಖರೆ. ಆದರೂ ಅದು ತಲೆಯಾಗ ನನಗೆ ಕಿರಿಕಿರಿ ಭಾಳ ಆತು. ಕಿರಿಕಿರಿ ಭಾಳ ಆಗೋಣ ಈ ಮನೆ ಆಗೋಣ ಮಾಡ್ತೀನಪ್ಪ ಅಂತ ಮತ್ತೊಮ್ಮೆ ಅಂದೆ, ಇದು ಮಾಡಿಬಿಡು ಎಲ್ಲ ನೀನು ಮಾಡೇ ಬಿಡು. ಮತ್ತು ಅದು ಸಹಜವಾಗಿ ಮನುಷ್ಯ ಜರ ಜೋಲಿ ಹೊಕ್ಕದ. ಆ ಜೋಲಿ ಹೋಗಿಂದ ಯಾವಾಗ ಈ ಪಿಸ್ತೂಲ್ ಹಾಕಿದ ಅಲ್ಲಿಂದ ಮೆತ್ತಗೆ ಮಾಡಿದ, ನೀ ಅಲ್ಲಿ ಬರೋದಾಗಂಗಿಲ್ಲ, ನೀ ಆಟೋಮೆಟಿಕ್ ಮಾಡ್ತೀಯ ಅಂತ ಇದು ಗೂಢಾರ್ಥ ಆತು ನನಗೆ.
ಓದಿನ ಕಡೆ ಚಟುವಟಿಕೆ
ಆಗಿಂದ ಆಯಿತು ಏನು ಮಾಡೋನು ಅಂತಂದಿಂದ ನಾನು ಫಸ್ಟಿಗೆ ಮೋಟಿಗೆ ಸಾವ್ಕಾರ ಕಡೆ ಹೋದೆನು. ನಾನು ಯಾವಾಗಲೂ ನಾವದಗಿಯವ್ರಿಗೆ ಮೋಟಿಗೆಯವ್ರ ಜೋಡಿ ಸಂಬಂಧ ಚಲೋ ಅದ. ಅವಾಗ ಸಾವ್ಕಾರ ನಾ ಹಿಂಗೆ ಮಾಡ್ಬೇಕಂದೀನಿ, ಮತ್ತು ಹೆಂಗೆ ಮಾಡಲಿ ಸರ್, ಇಷ್ಟು ಖರ್ಚು ಮಾಡಿ ಏನು ಮಾಡ್ತೀರಿ, ಕೋಟ್ಯಾಧೀಶರಿದ್ದವ್ರು ಇದನ್ನು ಮಾಡಂಗಿಲ್ಲ. ಇಲ್ರಿ ನನಗೆ ಭಾಳ ಕಿರಿಕಿರಿ ಆಕತ್ತೆ ಸಾವ್ಕಾರ, ನಾವು ಮಾಡೋವನೇ, ಮತ್ತು ಹೆಂಗೆ ಮಾಡ್ತೀರಿ, ಏನಾರ ಮಾಡೋಣ ಸಾವ್ಕಾರ, ಒಟ್ಟು ಮಾಡ್ತೀನಿ ಅನ್ನೋದು ಅವ ನಡೆಸ್ಕೊಡೋದು ಅವ, ಅದಕ್ಕೆ ನಾವು ಮಾಡೋಣ ಸರ ಹಿಂಗೆ ಮಾಡಬೇಡ್ರಿ, ನಿಮ್ಗೆ ಒಬ್ಬರಿಗೆ ತ್ರಾಸ ಆಕ್ಕತಿ, ಮೊದ್ಲು ಸಮಾಜ ಕೂಡಿಸ್ಕೋರಿ, ಒಬ್ಬರೇ ಏನು ಮಾಡ್ತೀರಿ. ಕಲಬುರ್ಗಿ ರಾಜು ಅವ್ರದ್ದು ಹೆಸರು ಹೇಳಿದ್ರು, ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷ ನಾನು, ಅವ ಎಲ್ಲ ಸಮಾಜದವ್ರನ್ನ ಕೂಡಿ ಹಾಕ್ಕೊಂತಾನೆ, ನನಗೆ ಅದೇ ಬೇಕಾಗ್ಯದ್ರಿ ಅಂತ ಸ್ಪಷ್ಟ ಹೇಳಿದ್ನಿ. ನನಗೆಲ್ಲ ಸಮಾಜ ಬೇಕು, ಮ್ಯಾಗಿನಿಂದ ಹಿಡಿದು ಕೆಳಗ ದರ್ಜೆದ ತನೂ ಬೇಕು. ಯಾಕೆ ನಮ್ಮ ಸ್ವಾಮಿಗೆ ಒಬ್ಬ ಅರ್ಜನ್ ಹೆಣ್ಮಗಳು ಬಂದು ಗಿಣ್ಣ ನೈವೇದ್ಯ ಮಾಡಿ ಆರತಿ ಮಾಡಿಂದ ತೇರು ಹೊಕ್ಕದ, ಏನ್ ರಗಡೆ ಜಗ್ಗ್ಯಾಡಿದ್ರು ಬರಂಗಿಲ್ಲ ಅಂತ ಕಲ್ಪನೆ ಇರುವಾಗ ನಾ ಎಲ್ಲಾರು ಕರ್ಕೊಂಡು ಮಾಡ್ತೀನಿ. ಆಯ್ತು, ನೀವು ಕಲಬುರ್ಗಿ ರಾಜರು ಭೇಟಿ ಮತ್ತೆ ಕಾಕರ ಕಡೆ ಹೋದೇನ್ರಿ. ನಾವು ಬರೇ ಮಠ ಮಾಡಿ ನಾವು ಒಬ್ಬರೇ ಅಲ್ಲಿ ಇರೋದಲ್ಲ, ಸಾರ್ವಜನಿಕವಾಗಿ ಉಪಯೋಗ ಆಗ್ಬೇಕು. ನಾಳೆ ಎಲ್ಲ ಕಡೆ ಅದು ಹಬ್ಬ ಬೇಕು, ಎಲ್ಲರೂ ಬಂದು ನಡ್ಕೋಬೇಕು. ಅದಕ್ಕೆ ಸೀಮಿತ, ನಮ್ಮ ಸೀಮಿತ ಅಲ್ಲ ಅದು.
ಕೆಪಿರೆ ಮಠ ಕುಟುಂಬಕ್ಕೆ ಸೀಮಿತ ಆದದ್ದು.
ನಾವು ಅವ ನಡಿಸ್ಯಾನ ಅದನ್ನ ಮಾಡೋದಟ್ಟೆ ನಮ್ಮ ಕರ್ತವ್ಯ, ಕಾಯಕ ಮಾಡ್ತೀನಿ. ಅದಕ್ಕೆ ಎಲ್ಲರೂ ನಾನು ಅದು ಜಾತ್ರೆ ಟೈಮ್ ಜಾತ್ರೆ, ನಿರಂತರ ಪ್ರಸಾದ ವ್ಯವಸ್ಥೆ ಆಗಂಗೆ ನೀವು ಎಲ್ಲ ನಾವು ನೀವು ಕೂಡಿ ಮಾಡೋಣ. ಸಿದ್ದೇಶ್ವರ ಮಠದ ಅಜ್ಜವರು ಶ್ರೀ ಹಿರಿ ಶಾಂತೇಶ್ವರ ಮಹಾಸ್ವಾಮಿಗಳು ಹೂವಿನಹಡಗಲಿ, ಗವಿಸಿದ್ದೇಶ್ವರ ಶಾಖಾ ಮಠ ಹೂವಿನಹಡಗಲಿ ಅವರು ಬಂದು ಅವರು ಮೆಚ್ಚಿದ್ರು ಬಿಡ್ರಿ. ಏನು ಮಾರಾಯ ನೀ ಏನು ಮಾಡ್ತೀಯೋ ಇದನ್ನ ಅಂತಂದ್ರು. ಮಾಡ್ಬೇಕಂತ ಮಾಡೀನಿ, ಆದ್ರೆ ಹಿಂಗೆ ಮಾಡ್ಬೇಕಂದೀನಿ, ಇಟ್ಟಂಗಿದು ಮಾಡ್ಬೇಕು, ಒಟ್ಟು ನಮ್ಮ ಇದ್ರೊಳಗೆ ಶಕ್ತಿ ಅನುಸಾರ ಮಾಡಬೇಕು. ಅವ್ರಿಗೆ ಏನು ತಿಳಿತೋ ಏನೋ ಇಲ್ಲ, ಅದು ನಿಮ್ಮ ಮನೆತನದ ಒಂದು ಕೊನೆವರೆಗೂ ಇದು ಉಳಿತೈತಿ. ಸಮಾಜದ ಎಲ್ಲರಿಗೂ ಅದು ಅವನ ಆಶೀರ್ವಾದ. ಯಾಕಂದ್ರೆ ಅವರಿಗೂ ಗೊತ್ತದ ರೀ.
ನಮ್ಮ ತಂದೆಯವರು ಮತ್ತು ಇಡೀ ಮುದ್ದೇಬಿಹಾಳ ಜನತೆ ಏನು ಸಂಕಲ್ಪ ಮಾಡೀವಿ, ಶ್ರೀ ಗುರು ಕೊಟ್ಟೂರು ಗುರುಬಸವೇಶ್ವರ ದೇವಸ್ಥಾನ ನಾವು ಇಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ. ಸೊ ಇದಕ್ಕೆ ಎಲ್ಲ ಸಕಲ ಮುದ್ದೇಬಿಹಾಳ ಸಕಲ ಸದ್ಭಕ್ತರ ಇಚ್ಛೆಯಂತೆ ಸೊ ಇದೇ ಜಾಗದಲ್ಲಿ ನಾವು ಮಠನ ನಿರ್ಮಾಣ ಮಾಡೋಕ್ಕೆ ನಾವು ಮುಂದಾಗೀವಿ. ಇದಕ್ಕೆ ಮೂಲ ಸಂಕಲ್ಪನ ನಮಗೆ ಶ್ರೀ ಗವಿಸಿದ್ದೇಶ್ವರ ಶಾಖಾ ಮಠದ ಹಿರಿ ಶಾಂತವೀರ ಸ್ವಾಮಿಗಳು, ಮಹಾಸ್ವಾಮಿಗಳು ಹಾಗೂ ಅಭಿನವ ಗವಿಸಿದ್ದೇಶ್ವರ ಕೊಪ್ಪಳ ಮಠದವರು ಇದಕ್ಕೆಲ್ಲ ಬೆಂಬಲವಾಗಿ ನಿಂತು ಪ್ರತಿಯೊಂದು ವಿಷಯದಲ್ಲಿ ಕಾರ್ಯದಲ್ಲಿ ಅವರು ನಮಗೆ ಮಾರ್ಗದರ್ಶನ ನೀಡ್ಯಾರ. ಅವರು ತಂದೆಯವರಾದಂಥ ಕೆ.ಪಿ. ಹಿರೇಮಠ ಗುರುಗಳು ಅವರು ಸಂಕಲ್ಪ ಮಾಡಿದ್ದು ಮಠ ಕಟ್ಟಬೇಕಂತ ಇತ್ತು. ಬಟ್ ಮಠ ಎಲ್ಲಿ ಕಟ್ಟಬೇಕು, ಎಲ್ಲಿ ಆಗಬೇಕು ಅಂತ ನಾವು ಪೂಜ್ಯರಲ್ಲಿ ಕೇಳಿದಾಗ ತಮ್ಮ ಜಾಗಗಳು ಎಲ್ಲೆಲ್ಲಿ ನೀವು ಅದಾವು, ಎಲ್ಲೆಲ್ಲಿ ಕೊಂಡ್ಕೊಂಡಿರಿ ಅಂತ ಹೇಳಿದಾಗ ನಾವು ಬಿದರಕುಂದಿ ರಸ್ತೆಯಲ್ಲಿರುವಂಥ ಆ ಪ್ಲಾಟ್ಗಳನ್ನು ನಾವು ತೋರಿಸಿದ್ವಿ. ಅಲ್ಲಿಂದ ಮತ್ತೆ ನಾವು ಇಲ್ಲಿ ಈ ಜಾಗಕ್ಕೆ ಬಂದು ನಾವು ಇಲ್ಲಿ 2 ಪ್ಲಾಟ್ ಇದು ಅದಾವು ಅಂತ ತೋರಿಸಿದಾಗ ಆ ಪೂಜ್ಯರ ಸಮ್ಮುಖದಾಗ ಹುತ್ತ ಇರೋದು ಅವ್ರಿಗೆ ಕಾಣ್ತು. ಸೊ ಯಾವಾಗಲೂ ನೀವು ಹುತ್ತ ಇದ್ದಲ್ಲಂದ್ರೆ ಅವ ಭಗವಂತ ನೆಲೆಸಿರ್ತಾನೆ ಇಲ್ಲಿ ಅಂದ ಹಂಗಾಗಿ ಸೊ ಇಲ್ಲೇ ನೀವು ಮಾಡ್ರಿ, ಇದು ಭಾಳ ಪ್ರಶಸ್ತ ಜಾಗ.
2ನೇ ತಾರೀಕು.
ಜನವರಿ 22ನೇ ತಾರೀಕು ಆ ದಿನದಂದು ನಾವು ಹುತ್ತ ಸಂಸ್ಕಾರ ಅಂತ ಮಾಡಿದ್ವಿ ನಾವು. ಈ ಜಾಗದಲ್ಲೇ ಶ್ರೀಗಳು ಗರ್ಭಗುಡಿ ಕುಂತ್ಕೊಳ್ಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ನಾವು ಆ ಪ್ರಶಸ್ತವಾದ ದಿವಸದಂದು 22ನೇ ತಾರೀಕು ಜನವರಿಯಂದು ನಾವು ಎಲ್ಲರ ಸಮ್ಮುಖದಲ್ಲಿ ಹುತ್ತ ಸಂಸ್ಕಾರ ಮಾಡಿದ್ವಿ. ಅದು ಕರಗಿಸುವ ಕಾರ್ಯಕ್ರಮಗಳನ್ನ ಹೊಂದ್ಕೊಂಡಿದ್ವಿ. ಅಂದರೆ ಎಲ್ಲ ವಿಭೂತಿ ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡಿ ಅದು ಹಾಲೆರೆಯುವುದರ ಮೂಲಕ ಹುತ್ತ ಸಂಸ್ಕಾರ ಮಾಡಿದ್ವಿ. ಇದಾದ ಮೇಲೆ ನಾವು ಮತ್ತೆ ಒಂದು 2 ದಿವಸ 3 ದಿವಸ ಆದಮೇಲೆ ನಾವು ಈ ಮಠದ ಸ್ವಚ್ಛತಾ ಕಾರ್ಯಕ್ರಮವನ್ನು ಏರ್ಪಡಿಸಿದ್ವಿ. ಆವಾಗ ನಮಗೆ ಒಂದು ಅಚ್ಚರಿಕರ ಘಟನೆ ಏನಾಯಿತು ಅಂತಂದರೆ, ಈಗ ಒಂದು 7-8 ಜನ ನಾವು ಸ್ವಚ್ಛತೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡವರು ಇಲ್ಲಿ JCB ಮೂಲಕ ನಾವು ಸ್ವಚ್ಛತೆ ಕಾರ್ಯಕ್ರಮ ಹಮ್ಮಿಕೊಂಡಾಗ ಇಲ್ಲಿ ಒಂದು ನಾಗಪ್ಪ ಪ್ರತ್ಯಕ್ಷ ಆದ. ಆ ನಾಗಪ್ಪನ ಪ್ರತಿಯೊಬ್ಬರು ಕೂಡ ವಿಡಿಯೋ ಮಾಡೋಕ್ಕೆ ಮುಂದಾದರು. ನಾಲ್ಕೈದು ಜನ ಮೊಬೈಲ್ ಫೋನ್ ಹಿಡ್ಕೊಂಡು ವಿಡಿಯೋ ಮಾಡಿದರು. ಬಟ್ ಯಾರು ವಿಡಿಯೋ ಮಾಡಿದ್ರಾಗೂ ನಾಗಪ್ಪ ಬರಲಿಲ್ಲ. ಅದೊಂದು ಈಗ ನಾವು ಪವಾಡನೇ ಅಂತ ಹೇಳ್ಬೇಕು. ಚೇಳುಗಳಿದ್ದು, ಸೊ ಒಂದು ಏಳೆಂಟು ಚೇಳುಗಳು ಬಂದು, ಸೊ ಇದು ಒಂದು ನಮ್ಗೆ ಹೆಂಗೆ ಅನಿಸ್ತದೆ ಅಂದ್ರೆ ಇದೊಂದು ಪೂಜ್ಯ ಸ್ಥಳ ಆಗುತ್ತೆ ಇದು.
ಕೊಟ್ಟೂರು ಬಸವೇಶ್ವರ ನಮ್ಮ ಮುದ್ದೇಬಿಹಾಳದಲ್ಲಿ ಒಂದು ಮಠದ ಮೂಲಕ ಒಂದು KP Hiremath sir ಮತ್ತು ಅವರ ದಂಪತಿಗಳು ಅವರ ಕುಟುಂಬದೊಂದಿಗೆ ಈ ಊರಿಗೆ ಕಾಲಿಡುತ್ತಿರುವುದು ನಮ್ಮೆಲ್ಲರ ಒಂದು ಪುಣ್ಯದ ಫಲ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದ ನಂತರ ಆಂಟಿಯವ್ರು ನನಗೆ ಫೋನ್ ಮಾಡಿ ಇಲ್ಲಿ ಬಾಮ್ಮ ಸ್ವಚ್ಛತೆ ಕಾರ್ಯ ಮಾಡಬೇಕು ಅಂತ ಹೇಳಿದಾಗ ನಾ ಇಲ್ಲಿ ಬಂದ್ವಿ. JCB ಅದು ತಗೊಂಡು ಎಲ್ಲರೂ ಕೂಡಿ ಬಂದಾಗ ಒಂದು 10-12 ಜನ ಇದ್ವಿ. ಆದ್ರೆ ಇದು ಸ್ವಚ್ಛ ಮಾಡೋ ಸಂದರ್ಭದಲ್ಲಿ ಒಂದು ಬೆಳ್ಳಕ್ಕಿ ಆಡ್ತಾ ಇತ್ತು ಇಲ್ಲಿ. ನಾನು ಆಂಟಿಯವ್ರಿಗೆ ಹೇಳಿದೆ, ಆಂಟಿ ಇಲ್ಲಿ ಏನೋ ಇದೆ ನೋಡ್ರಿ, ಗೊತ್ತಿಲ್ಲ ಅದು ಭಗವಂತಂದ ಅಂತ ಅಂದಾಗ ಮುಂದೊಂದು 5-10 ಸೆಕೆಂಡಲ್ಲೇನೆ ಅದು ನಾಗಪ್ಪ ನಮಗ್ ಕಂಡುಬಿಟ್ಟ. ಇದು ನಾನು ಪ್ರತ್ಯಕ್ಷವಾಗಿ ಕಂಡಂತ, ನಾನೇ ವಿಡಿಯೋ ಮಾಡೀನಿ. 1 ನಿಮಿಷ 17 ಸೆಕೆಂಡ್ ನಾನು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋದಲ್ಲಿ ಆಂಟಿಯವರು ಕೂಡ ನಾನು ಕೂಡ ಅದನ್ನ ನೋಡಿದೀವಿ. ಇಲ್ಲಿ ಹೊಂಟೈತ್ ನೋಡ್, ಹೊಂಟೈತ್ ನೋಡ್ ಅಂದ್ವಿ. ಬಟ್ ನನಗೆ ವಿಡಿಯೋದಲ್ಲಿ ಅದು ಒಟ್ಟ ಮೂಡಿಲ್ಲ. ಎಲ್ಲ JCB ಮೂಡೈತಿ, ಜನಗಳ ಮೂಡಿದ್ದಾರೆ, ಆದ್ರೆ ಆ ಭಗವಂತ ಕಾಣಿಸ್ಲಿಲ್ಲ. ಅದಕ್ಕೆ ಭಗವಂತನ ಮುಟ್ಟು ಕೆಲಸ ನಾವ್ ಯಾರು ಮಾಡಬಾರ್ದು. ಒಳ್ಳೆ ಕೆಲಸಕ್ಕೆ ಸಕಲರು ಇದಕ್ಕೆ ಒಂದು ಕೈ ಜೋಡಿಸ್ಬೇಕು. ಇನ್ನೊಂದು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಇವತ್ತು 1 ಕೋಟಿ ರೂಪಾಯಿ ಮತ್ತು ಜಾಗ ಅವರೆಲ್ಲ ಒಂದು ತಮ್ಮ ಜೀವನವನ್ನು ಸಮರ್ಪಣೆ ಮಾಡಿ ಒಂದು ಮಠವನ್ನ ಏನ್ ಕಟ್ಟಿಸ್ತಾ ಇದ್ದಾರಲ್ಲ, ಇದಕ್ಕೆ ನಾವು KP Hiremath ಸರ್ದ ಈ ಒಂದು ಮಠ ಅನ್ನೋದು ಬೇಡ. ಇದು ಸಕಲರ ಎಲ್ಲ ಸದ್ಭಕ್ತರ ಮಠವಾಗ್ಬೇಕಂತಂದ್ರೆ ನನ್ನಲ್ಲಿ 10 ರೂಪಾಯಿ ಇರಲ್ದಾಗ ಕಾಣಿಕೆ ಮೂಲಕ ಆ ಭಗವಂತನಿಗೆ ಕೊಟ್ಟು ನಮ್ಮೆಲ್ಲರ ಮಠವನ್ನಾಗಿ ಮಾಡ್ಕೊಳ್ಳೋಣ ಅನ್ನುವಂಥ.
ಫೆಬ್ರವರಿ 1ರಂದು ಭೂಮಿ ಪೂಜೆ. ಸದ್ಗುರುವಿನ ಈ ಮಹಾಸಂಕಲ್ಪದ ಮೊದಲ ಹೆಜ್ಜೆಯಾಗಿ ಫೆಬ್ರವರಿ 1 ಭಾನುವಾರ ಬೆಳಗ್ಗೆ 9 ಗಂಟೆಗೆ ದೇವಾಲಯ ನಿರ್ಮಾಣದ ಭೂಮಿ ಪೂಜಾ ಕಾರ್ಯವು ಅತ್ಯಂತ ಸಡಗರ ಸಂಭ್ರಮದಿಂದ ಜರುಗಲಿದೆ. ತಾಲೂಕಿನ ಪರಮ ಪೂಜ್ಯ ಶ್ರೀಗಳ ದಿವ್ಯ ಸಾನ್ನಿಧ್ಯದಲ್ಲಿ ನೆರವೇರುವ ಈ ಪವಿತ್ರ ಕಾರ್ಯಕ್ಕೆ ಪಟ್ಟಣದ ಸಮಸ್ತ ಭಕ್ತರು ಸಾಕ್ಷಿಯಾಗಬೇಕಿದೆ. ಗುರುವಿನ ಕೃಪೆ ಪಡೆದ ಹಿರೇಮಠ ಗುರುಗಳು ನೀಡುವ ಪ್ರಸಾದದಿಂದಲೇ ಅನೇಕರ ಸಂಕಷ್ಟಗಳು ದೂರವಾಗಿವೆ. ಈಗ ಸಾಕ್ಷಾತ್ ಕೊಟ್ಟೂರೇಶ್ವರನೇ ಇಲ್ಲಿ ನೆಲೆಯಾಗುತ್ತಿರುವುದು ಭಕ್ತ ಸಮೂಹದಲ್ಲಿ ಹೊಸ ಚೈತನ್ಯವನ್ನೇ ಮೂಡಿಸಿದೆ. ಇದು ಕೇವಲ ದೇವಾಲಯ ನಿರ್ಮಾಣವಲ್ಲ, ಇದು ಭಕ್ತನ ಭಕ್ತಿಗೆ ಒಲಿದ ಭಗವಂತನ ದೈವಿಕ ಆಗಮನ. ಶಿವನ ಆನತಿಯಂತೆ ಜಗವೇ ನಡೆಯುತ್ತದೆ. ಅವನ ಅಪ್ಪಣೆ ಇಲ್ಲದೆ ಒಂದು ಹುಲ್ಲು ಕಡ್ಡಿಯೂ ಅಲಗಾಡದು ಎಂಬ ಶಾಶ್ವತ ಸತ್ಯದಂತೆ ಈ ದೇವಾಲಯವು ಭಗವಂತನ ಸಂಕಲ್ಪದಿಂದ ಮೂಡಿ ಬರುತ್ತಿದೆ.
ಭಕ್ತನ ಅಚಲ ವಿಶ್ವಾಸಕ್ಕೆ ಮೆಚ್ಚಿ ಸ್ವತಃ ದೈವವೇ ಮಲೆತು ಬರುವ ಈ ಪವಾಡ ಸದೃಶ ಕಾರ್ಯಕ್ಕೆ ಇದೀಗ ಮುಹೂರ್ತ ನಿಗದಿಯಾಗಿದೆ.
ಭಕ್ತನ ಅಂತರಂಗದ ಮೊರೆಗೆ ಓಗೊಟ್ಟ ಗುರು.
ಮುದ್ದೇಬಿಹಾಳ್ ಮತ್ತು ಸುತ್ತಮುತ್ತಲಿನ ಎಲ್ಲ ಭಕ್ತಾದಿಗಳು ಈ ಪವಿತ್ರ ಭೂಮಿ ಪೂಜೆಯಲ್ಲಿ ಭಾಗವಹಿಸಿ ಶ್ರೀ ಕೊಟ್ಟೂರೇಶ್ವರರ ಕೃಪೆಯನ್ನು ಪಡೆಯಬೇಕೆಂದು ಹಿರೇಮಠ ಪರಿವಾರ ವಿನಂತಿಸಿದೆ. ಗುರುವಿನ ದರ್ಶನ, ಶಿಲಾಮಠದ ಸ್ಥಾಪನೆ ಮುದ್ದೇಬಿಹಾಳ ಭಕ್ತರ ಉದ್ಧಾರಕ್ಕೆ ಹೊಸ ದೈವಿಕ ಅಧ್ಯಾಯ ಆರಂಭವಾಗಿದೆ. ಇದು ಇತಿಹಾಸ, ಇದು ಭಕ್ತಿ, ಇದು ದೈವ ಸಂಕಲ್ಪ.
ಶ್ರೀ ಗುರು ಕೊಟ್ಟೂರೇಶ್ವರ ಮಹಾಸ್ವಾಮಿ ನಮಃ. ನಮ್ಮ ದೇವರ ನಾಮಸ್ಮರಣೆ ಮಾಡೋಣ. ಭಕ್ತಿಗೆ ಮಾರುಹೋದ ಸದ್ಗುರು, ಇಷ್ಟು ಕಾಲ ನೀನ್ ನನ್ನ ಬಳಿ ಬಂದೆ, ಇನ್ನು ಮುಂದೆ ನಾನು ನಿನ್ನ ಊರಿಗೇ ಬರುತ್ತೇನೆ.